ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಈಡಿಯಟ್. ಇವತ್ತು ನಾನು ನಿಮ್ಗೆ ಸಜೆಸ್ಟ್ ಮಾಡೋಂಥ ಪುಸ್ತಕ AR Manikanth ಅವರು ಬರೆದಂಥ ಅಮ್ಮ ಹೇಳಿದ 8 ಸುಳ್ಳುಗಳು ಅಂತ. ಇದರಲ್ಲಿ ಒಟ್ಟು 35 ಕಿರುಕಥೆಗಳಿವೆ. ಒಂದೊಂದು ಸಹ ಒಂದೊಂದು ಮುತ್ತುಗಳಂತಿವೆ. ಈ ಪುಸ್ತಕ ಓದಿದ ಎಂಥ ಕಲ್ಮನ್ಸು ಕೂಡ ಒಂದ್ಸರಿ ಆದರೂ ಕಣ್ಣಂಚಲ್ಲಿ ಕಣ್ಣೀರು ತರಿಸಿ ಕರಗಿಸುತ್ತೆ. ಈ ಟೈಟ್ಲೇ ಹೇಳೋ ಹಂಗೆ ಒಂದು ಕತೆ ಬರುತ್ತೆ, ಅಮ್ಮ ಹೇಳಿದ 8 ಸುಳ್ಳುಗಳು ಅಂತ. ಅಮ್ಮ ನಮ್ಮನ್ನು ಬೆಳೆಸೋಕ್ಕೆ, ಉಳ್ಸೋಕ್ಕೆ, ಉದ್ಧಾರ ಮಾಡೋಕ್ಕೆ ಅದೆಷ್ಟು ಸುಳ್ಳುಗಳನ್ನ ಹೇಳಿರ್ತಾರೆ. ಅದರಲ್ಲಿ ಒಂದಿಷ್ಟು ಸುಳ್ಳುಗಳನ್ನ ಲೇಖಕರು ಇಲ್ಲಿ ಹೇಳಿದ್ದಾರೆ. ಬನ್ನಿ ಯಾವುವು ಅಂತ ನೋಡೋಣ. ಅಪ್ಪ ಮಗನಿಗೆ ತಟ್ಟೆ ತುಂಬ ಗಂಜಿ ಹಾಕಿ ನನಗೆ ಹಸಿವಿಲ್ಲ ನೀವು ತಿನ್ನಿ ಅಂತ ಹೇಳ್ತಾಳಲ್ಲ, ಅದು ಮೊದಲನೇ ಸುಳ್ಳು. ಹಬ್ಬ ಹರಿದಿನಗಳು ಬಂದಾಗ ಮಗನಿಗೆ ಹೊಟ್ಟೆ ತುಂಬ ತಿಂಡಿ ತಿನ್ನಿಸಿ ನನಗೆ ಸಿಹಿ ಅಂದರೆ ಆಗಲ್ಲ ಅಂತ ಹೇಳಿ ನೀರು ಕುಡಿತಾಳಲ್ಲ, ಅದು ಎರಡನೇ ಸುಳ್ಳು. ಮಗ ಸ್ಕೂಲಲ್ಲಿ ಟೂರ್ಗೆ ಹೋಗ್ಬೇಕು ಅಂತ ದುಡ್ಡು ಕೇಳಿದಾಗ ಹಗಲೆಲ್ಲ ದುಡ್ದಿದ್ರು ಸಹ ರಾತ್ರಿ ಎದ್ದು ಕೂತು ಬೀಡಿ ಕಟ್ಟಿದ್ರೆ ಒಂದಿಷ್ಟು ದುಡ್ಡು ಬರುತ್ತೆ, ಅದನ್ನ ಮಗನು ಕೊಟ್ರಾಯ್ತು ಅಂತ ದುಡಿತಿರ್ತಾಳೆ. ಮಗ ಕೇಳಿದಾಗ ಯಾಕಮ್ಮ ಮಲಗಿಲ್ಲ ಅಂತಂದಾಗ ನನಗೆ ಯಾಕೋ ನಿದ್ದೆ ಬರ್ತಿಲ್ಲ ಮಗನೇ, ನೀನು ಮಲ್ಕೋ ಅಂತ ಹೇಳ್ತಾಳಲ್ಲ, ಅದು ಮೂರನೇ ಸುಳ್ಳು. ಮಗ ಶಾಲೆಯಲ್ಲಿ ಬಂದಂಥ ಸ್ಕಾಲರ್ಶಿಪ್ನ ಅಮ್ಮನ ಕೊಟ್ಟು ಅಮ್ಮ ನೀನು ಒಂದು ಹೊಸ ಸೀರೆ ತಗೋ ಅಂತ ಹೇಳಿದಾಗ ಅಮ್ಮ ಸಂತೆಗೆ ಹೋಗಿ ಗಂಡನಿಗೂ ಮತ್ತೆ ಮಗನಿಗೂ ಹೊಸ ಬಟ್ಟೆ ತಂದಾಗ ಮಗ ಕೇಳ್ತಾನೆ ಯಾಕಮ್ಮ ಅಂತಂದಾಗ ನನಗೆ ಯಾಕೋ ಇದೆಲ್ಲ ಅಂತ ಹೇಳ್ತಾಳಲ್ಲ, ಅದು ನಾಲ್ಕನೇ ಸುಳ್ಳು. ಕುಡಿತದಿಂದ ಗಂಡ ಸತ್ತಾಗ ಬಂಧು ಬಾಂಧವರೆಲ್ಲ ಇನ್ನೊಂದು ಮದುವೆ ಆಗುವಂತ ಎಷ್ಟೇ ಫೋರ್ಸ್ ಮಾಡಿದ್ರು ಸಹ ನನಗೆ ಈ ಮದುವೆ ಗಿದುವೆಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನನಗೆ ನನ್ನ ಮಕ್ಕಳೇ ನನ್ನ ಪ್ರಪಂಚ ಅಂತ ಹೇಳ್ತಾಳಲ್ಲ, ಅದು ಐದನೇ ಸುಳ್ಳು. ನಾನು ಓದ್ ಮುಗಿಸಿ ಸಾಕಷ್ಟು ದುಡ್ಡು ದುಡ್ದು ಅಮ್ಮನ ಕೈ ಕೊಟ್ಟಾಗ ಅಯ್ಯೋ ನಾನು ದುಡ್ದಿರೋದೇ ಸಾಕಷ್ಟು ಇದೆಯಪ್ಪ, ನನಗೆ ಯಾಕೆ ನೀನೇ ಇಟ್ಕೋ ಅಂತ ವಾಪಸ್ ಕೊಡ್ತಾಳಲ್ಲ, ಅದು ಆರನೇ ಸುಳ್ಳು. ಶ್ರೀಮಂತರ ಮನೆಯಿಂದ ಬಂದಂಥ ಸೊಸೆ ಅಮ್ಮನ ಜೊತೆ ಹೊಂದ್ಕೊಳಕ್ಕಾಗದೆ ಅವಳ ಮೇಲೆ ಚಾಡಿ ಹೇಳಿದಾಗ, ಹೆಂಡತಿನ ವಹಿಸ್ಕೊಂಡು ಅಮ್ಮನ್ನೇ ಬೈದಾಗ ಅಮ್ಮನ ತಪ್ಪಿಲ್ಲ ಅಂದ್ರೂ ಸಹ ನಂದೇ ತಪ್ಪು ಕಣಪ್ಪ ಅಂತ ಕ್ಷಮೆ ಕೇಳಿ ಹೊರಡ್ತಾಳಲ್ಲ, ಅದು ಏಳನೇ ಸುಳ್ಳು. ಹುಷಾರಿಲ್ಲದೆ ಅಮ್ಮ ಮಲಗಿದಾಗ ಮಗ ಅದನ್ನ ನೋಡಿ ಅಳ್ತಿದ್ದನ್ನ ಅಮ್ಮ ನೋಡಿ ಯಾಕೆ ಅಳ್ತೀಯಪ್ಪ, ನನಗೇನು ಆಗಲ್ಲ, ನಾನು ಹುಷಾರಾಗ್ತೀನಿ ಅಂತ ಹೇಳಿ ಬಾರದ ಲೋಕಕ್ಕೆ ಹೋಗ್ತಾಳಲ್ಲ, ಅದು ಅಮ್ಮ ನನಗೆ ಹೇಳಿದ ಅತಿ ದೊಡ್ಡ ಎಂಟನೇ ಸುಳ್ಳು ಅಂತ ಹೇಳ್ತಾರೆ. ನಿಜ ಅಲ್ವಾ? ಅಮ್ಮ ನಮ್ಮ ಲೈಫಲ್ಲೂ ಕೂಡ ಇಂಥ ಎಷ್ಟೋ ಸುಳ್ಳುಗಳನ್ನ ಹೇಳಿ ಬೆಳೆಸಿರ್ತಾರೆ. ನಿಮ್ಮ ಲೈಫಲ್ಲಿ ಯಾವ ಸುಳ್ಳು ಹೇಳಿದ್ರು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನಗೆ ಈ ಪುಸ್ತಕದಲ್ಲಿ ಇಷ್ಟ ಆಗೋ ಇನ್ನೊಂದು ಕತೆ ಏನಪ್ಪ ಅಂತಂದರೆ, ವಿಧವೆ ಹಾಗೂ ಒಕ್ಕಣ್ಣಿನಿಂದ ಕ್ರೂರವಾಗಿರೋಂಥ ಒಬ್ಬ ಹೆಂಗಸು ತನ್ನ ಒಬ್ಬ ಮಗನಿಗೋಸ್ಕರ ಹೊಟ್ಟೆ ಬಟ್ಟೆ ಕಟ್ಟಿ ಮನೆಗೆಲಸ ಕೇಳಿ ಭಿಕ್ಷೆ ಬೇಡಿ ಮಗನ್ನ ಓದಿಸ್ತಿರ್ತಾಳೆ. ಆದರೆ ಮಗನಿಗೆ ಅವಳ ಕ್ರೂರವಾದ ಮುಖ ನೋಡಿ ಅಸಹ್ಯ ಹುಡ್ತಿರುತ್ತೆ. ಶಾಲೆಗೆ ಹೋದಾಗ ಅಲ್ಲಿರೋ ಸ್ನೇಹಿತರು ಏನೋ ನಿಮ್ಮಮ್ಮ ಕುರುಡಿ ಕ್ರೂರಾಗವಳೆ ಹಂಗೆ ಹಿಂಗೆ ಅಂತ ಅಸಹ್ಯ ಮಾಡಿ ಗೇಲಿ ಮಾಡಿದಾಗ ಇಲ್ಲಿದ್ರೆ ಇನ್ನೂ ಅಸಹ್ಯ ಜಾಸ್ತಿ ಆಗುತ್ತೆ ಅಂತ ಅಲ್ಲಿಂದ ಹೈಯರ್ ಸ್ಟಡಿಗೆ ದಿಲ್ಲಿಗೆ ಹೋಗ್ತಾನೆ. ಅಲ್ಲಿ ಓದು ಎಲ್ಲ ಮುಗಿಸಿ ಒಂದು ಒಳ್ಳೆ ಕೆಲಸ ಹಿಡಿದು ಒಬ್ಬ ಶ್ರೀಮಂತ ಹುಡುಗಿನ ಮದುವೆಯಾಗಿ ಅಲ್ಲೇ ಸೆಟ್ಲ್ ಆಗ್ತಾನೆ. ಈ ಕಡೆ ತಾಯಿ ಮಗ ಬರ್ತಾನೆ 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 ಅಂತ ಕಾದು ಕಾದು ಸಾಕಾಗಿ ತಾನೇ ಮಗನ್ ನೋಡೋಣ ಅಂತ ದಿಲ್ಲಿಗೆ ಹೋಗ್ತಾಳೆ. ತಾಯಿ ಬರ್ತಿರೋದನ್ನ ಗೇಟಲ್ಲೇ ನೋಡಿ, ಹೇ ಅಲ್ಲೇ ನಿಂತ್ಕೋ, ನಿನ್ನ ಮಕ ನೋಡಿ ಮಕ್ಕಳು ಎದುರ್ಕೋತಾವೆ, ಮೊದ್ಲಿನಿಂದ ಹೋಗ್ತೇ ಇಲ್ಲ ಕತ್ತಿಳಿ ತಳ್ಳ ಅಂತ ಮಗ ಹೇಳ್ತಾನೆ. ಆ ಮಾತು ಕೇಳಿದ ತಕ್ಷಣ ತಾಯಿ ಹೃದಯ ಒಡೆದೋಗುತ್ತೆ.
ಕಣ್ಣಂಚಲ್ಲಿ ನೀರು ತರಿಸ್ಕೊಂಡು, ತಪ್ಪಾಯ್ತು ಕಣಪ್ಪ, ನಾನು ಕ್ಷಮಿಸು, ಮಿಸ್ ಆಗಿ ಬೇರೆ ಅಡ್ರೆಸ್ಗೆ ಬಂದೆ ಅನ್ಸುತ್ತೆ ಅಂತ ಅಲ್ಲಿಂದ ಹೊರಡ್ತಾಳೆ. ಕೆಲ ದಿನಗಳಾದ್ಮೇಲೆ ತನ್ನೂರ್ ಕಡೆಗೆ ಯಾವುದೋ ಒಂದು ಆಫೀಸ್ ಕೆಲಸವಾಗಿ ಬಂದಿರ್ತಾನೆ. ತನ್ನ ಊರು ತನ್ನ ಗಲ್ಲಿನೆಲ್ಲ ಸುತ್ಕೊಂಡು ತನ್ನ ಮನೆಯೊಳಗೆ ಹೋಗ್ತಾನೆ. ಅಮ್ಮ ಇರಲ್ಲ. ಅವಳು ಬರೆದ ಪತ್ರ ಸಿಗುತ್ತೆ. ಅದನ್ನ ಕೈಯಲ್ಲಿ ಹಿಡಿದು ಓದೋಕೆ ಶುರು ಮಾಡ್ತಾನೆ. ಕಂದ, ನೀನು 1ನೇ ಕ್ಲಾಸ್ ಓದ್ತಿರ್ಬೇಕಾದ್ರೆ ಒಂದು ಭಯಂಕರ ಆಕ್ಸಿಡೆಂಟ್ ಆಗಿ ನಿಂದೊಂದು ಕಣ್ಣೋಯ್ತು. ಆ ನಿನ್ನ ಕ್ರೂರವಾದ ಮುಖ ನೋಡೋಕ್ಕಾಗದೆ ಡಾಕ್ಟರ್ ಹತ್ರ ಕಾಡಿ ಬೇಡಿ ಕಾಲಿಗೆ ಬಿದ್ದು ನಂದೊಂದು ಕಣ್ಣು ನಿನಗೆ ಕೊಟ್ಟೆ. ಈ ವಿಷಯನ ನಾನು ಜೀವಂತವಾಗಿರೋವರೆಗೂ ನಿನ್ಗೆ ಹೇಳ್ಬಾರ್ದು ಅಂತ ಅನ್ಕೊಂಡೆ. ಆದರೆ ಈ ಪತ್ರ ನಿನ್ನ ಕೈ ಸಿಗೋಷ್ಟಿಗೆ ನಾನು ಸತ್ತಿರ್ತೀನಿ ಅನ್ಸುತ್ತೆ. ಕಂದ, ನಿನ್ನ ಬಾಯಿಂದ ಒಂದೇ ಒಂದು ಸಾರಿ ಅಮ್ಮ ಅಂತ ಕರೆಸ್ಕೋಬೇಕಂತ ಆಸೆ ಆಗ್ತಿದೆ ಕಣೋ, ಕರಿತೀಯಾ ಅಂತ ಹೇಳಿದಾಗ ಎಂಥ ಕಲ್ಲು ಮನಸ್ಸು ಕೂಡ ಕರ್ಗೋಗುತ್ತೆ. ಅಳ್ತಾನೆ ಅಳ್ತಾನೆ ಅಳ್ತಾನೆ, ಕಣ್ಣೀರು ಕರ್ಗೋಷ್ಟು ಅಳ್ತಾನೆ, ಅಮ್ಮ ಅಂತ ಕೂಗ್ತಾನೆ. ಇಲ್ಲಿಂದ ಬರ್ತಾಳೆ. ಜೀವನದಲ್ಲಿ ಪ್ರತಿಯೊಬ್ಬರು ಮಾಡೋದು ಇದನ್ನೇ, ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ, ಸತ್ ಮೇಲೆ ಸಾವಿರ ಮಾಡಿದ್ರೆ ಏನು ಬಂತು. ಇನ್ನು ಈ ಪುಸ್ತಕದ ಕಡೆಗೆ ಹೋಗೋಣ. ಈ ಪುಸ್ತಕದಲ್ಲಿ ಇಂಥ ಎಷ್ಟೋ ಕಥೆಗಳು ನಿಮ್ಮ ಮನಸ್ಸನ್ನ ಕಾಡುತ್ತೆ. ಒಂದ್ಸಾರಿ ಈ ಪುಸ್ತಕನ ಓದಿ.